ಇನ್ಸ್ಪೆಕ್ಟರ್ ನಿಮ್ಮನ್ನು ಹೇಳೋಣ ಅಂದ್ರೆ ನಮ್ಮ ಫೋನ್ ಎತ್ತಲ್ಲ, ಆಫೀಸಲ್ಲಿ ಯಾರೂ ಇಲ್ಲ. ಇದು 3 ತಿಂಗಳಿಂದ ಒಂದು ಕೇಸ್ ಆಗಿದೆನಾ?
ತಾವರಣ ತಾವು
ನಾವು ಬಾಲಾಜಿ ರೆಡ್ಡಿ ಅಂತ ಬಸ್ ಓನರ್.
ಸಮಸ್ಯೆ ಏನಣ್ಣ ತಮ್ಮದು?
ಸಮಸ್ಯೆ ನಿಮ್ಮ ಫೋನ್ ಎತ್ತಲ್ಲ, ನಮ್ಮ ಫೋನು. ನಾನು ಬಸ್ ಓನರ್, ನಾನು ಟ್ಯಾಕ್ಸ್ ಕಟ್ಟೋನು. ಬ್ರೇಕ್ ಇನ್ಸ್ಪೆಕ್ಟರ್ಗಳು 1 ಗಂಟೆ 2 ಗಂಟೆಗೆ ಬರ್ತಾರೆ. ಆಫೀಸ್ಗೆ ಬರಲ್ಲ ಅಂತ ಫೋನ್ ಮಾಡಿದ್ರೆ ಎತ್ತಲ್ಲ. ಒಂದೊಂದು ಬಸ್ಗೆ 3 ನಂಬರ್ ಹಾಕಿ ಓಡಿಸ್ತಾ ಇದ್ದಾರೆ, ಅದು ಹಿಡಿಯಲ್ಲ. ಅದು ಹೇಳೋಣ ಅಂದರೆ ಫೋನ್ ಎತ್ತಲ್ಲ.
ಸರ್, ಏನಾದ್ರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ? ದೂರು ರೈಟಿಂಗ್ ಅಲ್ಲಿ ಏನಾದ್ರು?
ಹಾಂ, ಒಂದು ಗಲಾಟೆನೇ ಆಗಿದೆ ಎಲ್ಲ, ಇದು ಎಲ್ಲ ಗಲಾಟೆನೇ ಆಗಿದೆ ಎಲ್ಲ.
ಅಣ್ಣ, ಯಾವ ಯಾವ ಕಂಪ್ನಿ ಗಾಡಿಗಳು, ಯಾವ ಕಂಪ್ನಿ ಗಾಡಿಗಳು?
ಚಿಕ್ಕ ನಮ್ದು ರಾವುಟಲ್ಲಿ
ಒಂದು ಅಲ್ಲಲ್ಲ, ನಿಮ್ಮದು ಯಾವ ಮೂರು ಬಸ್ ಒಂದು ನಂಬರ್ ಮೇಲೆ ಮೂರು ಬಸ್ ಓಡ್ತಾ ಇದೆ ಅಂತ ಯಾವ ಯಾವ ಹೆಸರ ಮೇಲೆ ಓಡ್ತಾ ಇದೆ?
ಅಲ್ಲಲ್ಲ, ಮೂರು ಬಸ್ಸು ಗಾಡಿಗಳು ಯಾವುವು ಅಂತ.
ಇದು KA 07 5040 ಅಂತ 2 ಬಸ್ ಇತ್ತು, ಇನ್ನೊಂದು ಬಸ್ ಇತ್ತು, ಇನ್ನೊಂದು
ಹಾಂ,
Name board, name board, name board,
bus ಗೌರಿಬಿದನೂರು ಸೀಸ್ ಮಾಡಿದ್ರು ಇವರೇ.
ಯಾವ ರೂಟ್ ಅಲ್ಲ?
ರೂಟ್ ಅದು ಫ್ಯಾಕ್ಟ್ರಿಗೆ ಹೋಗ್ತಾ ಇತ್ತು. ಅವು ಹೇಳೋಣ ಅಂದರೆ ನಮ್ಮ ಫೋನ್ ಎತ್ತಲ್ಲ.
name board.
Name board ಏನು ಬರ್ತಣ್ಣ ಬಸ್ ಮೇಲೆ?
ಯಾರು ಅವ್ರು ಹಿಡಿದಿದ್ದಾರೆ, ನಾನು ನೇಮ್ ಬೋರ್ಡ್ ಗೊತ್ತಿಲ್ಲ, ಒಂದೇ ನಂಬರ್ ಇರೋದು ಗೊತ್ತು.
ಬಸ್ ಮೇಲೆ ಓಕೆ, ನೀವು ಯಾವ ಥರ ಆರೋಪ ಮಾಡ್ತಾ ಇದ್ರಿ ಈಗ? ನೇಮ್ ಬೋರ್ಡ್ ಗೊತ್ತಿಲ್ಲ ಅಂದರೆ
ನಾನು ಎಲ್ಲ ಮೊದಲೆಲ್ಲ ಹೇಳಿದ್ದೀನಲ್ಲ ನಾನು, ಅವ್ರು ಹಿಡಿದಿದ್ದಾರಲ್ಲ, ಸಾಹೇಬ್ರು ಹಿಡಿದಿದ್ದಾರಲ್ಲ.
ನಿಮ್ಮ ಹತ್ರ ದಾಖಲೆ ಇದೆಯಾ?
ಏನು ಬೇಕೋ ಕೊಡ್ತೀನಿ, ಆ ನಂಬರ್ ಎಲ್ಲ ಕೊಡ್ತೀನಿ ನಾನು. ಅದ್ಯಾರೋ ಬೇರೆ ಅವರು ಟ್ಯಾಕ್ಸ್ ಕಟ್ಟಿದ್ರು, ಅದಕ್ಕೆ ದಾದಾಪೀರ್ ಅಂತ ಯಾರೋ ಓಡಿಸಿದ್ದು. ಇನ್ನು ಅವರೇ ಹ್ಯಾಂಡ್ ಅವರಲ್ಲೇ ಇದೆ ಬಸ್ಸು, ಅವರೇ ಹ್ಯಾಂಡ್ ಅವರಲ್ಲೇ ಇದೆ ಬಸ್ಸು.
ಬಸ್ ಅಂದಮೇಲೆ ಬಾಲಾಜಿ ಒಂದು ಹೆಸರು ಬರುತ್ತೆ, ಏನಾದರೂ
ಮಾರಾಟ.
ಹೆಸರು ಇಲ್ಲ, ಅದ್ರ ಮೇಲೆ ಹೆಸರು ಇಲ್ಲ. ಇವಾಗ ನಮ್ಮ ಬಸ್ ಇದೆ, SLN ಅಂತಿದೆ. ನಮ್ದು 20 ಬಸ್ಗೆ SLN ಇದೆ, SVMS ಇದೆ. ನಾನು ಫೋನ್ ಎತ್ತಲಿಲ್ಲ ಅಂತ ಕೋಪ. ಇನ್ನೇನ ಅಯ್ಯಮ್ಮ ನಾನು ಗಲಾಟೆ ಮಾಡ್ತೀನಿ, ವಿಡಿಯೋ ಮಾಡಿಬಿಟ್ಟು ಏನೋ ಜೈಲಿಗೆ ಹಾಕ್ಸ್ಬಿಡ್ತೀನಿ ಅಂದ್ರೆ ಓದ್ತೀನಿ ಒಂದಿನ.
ನೀವು ಓಕೆ.
ಹಾಂ, ನನ್ನ ಫೋನ್ ಯಾಕೆ ಎತ್ತಲಿಲ್ಲ? ನಾನು ಕೇಳೋದು ಅದಕ್ಕೆ. ನಾನೇನು ಮಾತಾಡಲ್ಲ, ನನ್ನ ಫೋನ್ ಯಾಕೆ ಎತ್ತಲಿಲ್ಲ?
ಯಾವತ್ತು ಯಾವ್ದು ಎತ್ತಿಲ್ಲ ಅಲ್ಲ, ಎಲ್ಲ ಎತ್ತಿದ್ರೆ ಎಲ್ಲಿದ್ರು?
ಎತ್ತಿಲ್ಲ.
ఆయన చెప్తా ఉంది.
ಬ್ರೇಕ್ ಇನ್ಸ್ಪೆಕ್ಟ್ರು ಚೇಳುಗೆ ಹೋಗಿದ್ರು, ಇಲ್ಲಿ ಡ್ಯೂಟಿ ಬಿಟ್ಬಿಟ್ಟು ಅವತ್ತಿಂದ ಮಾಡ್ತಾನೆ ಇದ್ದೆ, ಮಾಡ್ತಾ ಇದ್ದೆ, ಎತ್ತಲಿಲ್ಲ. ಅಯ್ಯಮ್ಮ ಏನು ವಿಡಿಯೋ ಮಾಡಿದ್ರೆ ಏನು ಜೈಲಿಗೆ ಹಾಕ್ಸ್ತಾರ? ಜೈಲಿಗೆ ಹಾಕ್ಸ್ತಾರ? ಹೋಗ್ತೀನಿ 2 ದಿನ ನೋಡೋಣ. ಏನ್ ಮಾತಾಡ್ತಾ ಇದ್ವಿ ಅಯ್ಯಮ್ಮನ? ಮುನಿವೇಲಿಗೆ ಅವ್ರಿಗೆ ಹಿಂಗೆ ಹಾಕಿದ್ದು
ಇವಾಗ ಏನ್ ಮಾಡೋಣ ಹೋಗಿ ಸುಮ್ಮನೆ ಯಾಕೆ?
ಅಲ್ಲ ಅಣ್ಣ.
ಸಮಸ್ಯೆ ಏನು ಕಚೇರಿ? ಸಮಸ್ಯೆ ಏನು ಕಚೇರಿಯಲ್ಲಿ ಯಾಕೆ ಗಲಾಟೆ ಮಾಡ್ತಾ ಇದ್ದಾರೆ? ಸಮಸ್ಯೆ ಏನು ನಿಮ್ದು?
ಸಮಸ್ಯೆ ಇವಾಗ ಸರ್ ಬಿಡಿ, ನೀವು ಬಿಡಿ.
ಹಾಂ
ಸರ್ ಮಿನಿಸ್ಟರ್ నేను పిలిపిస్తాయి, నేను పిలిపిస్తా మినిస్టర్, మినిస్టర్ నేను పిలిపిస్తాయి. ಬಿಡಿ. ಬ್ರೇಕ್ ಇನ್ಸ್ಪೆಕ್ಟರ್ಗಳು 1 ಗಂಟೆ 2 ಗಂಟೆಗೆ ಬರ್ತಾರೆ. ಆಫೀಸ್ ಬರಲ್ಲ ಅಂತ ಫೋನ್ ಮಾಡಿದ್ರೆ ಎತ್ತಲ್ಲ. ಒಂದೊಂದು ಬಸ್ಗೆ 3 ನಂಬರ್ ಹಾಕಿ ಓಡಿಸ್ತಾ ಇದ್ದಾರೆ, ಅದು ಹಿಡಿಯಲ್ಲ. ಅದು ಹೇಳೋಣ ಅಂದರೆ ಫೋನ್ ಎತ್ತಲ್ಲ. ಎಲ್ಲ ಇದು ಎಲ್ಲ ಗಲಾಟೆನೇ ಆಗಿದೆ ಎಲ್ಲ.
ಅಣ್ಣ, ಯಾವ ಯಾವ ಕಂಪ್ನಿ ಗಾಡಿಗಳು, ಯಾವ ಕಂಪ್ನಿ ಗಾಡಿಗಳು?
ಚಿಕ್ಕ ನಮ್ದು ರಾವುಟಲ್ಲಿ
ಒಂದು ಅಲ್ಲಲ್ಲ, ನಿಮ್ಮದು ಯಾವ ಮೂರು ಬಸ್ ಒಂದು ನಂಬರ್ ಮೇಲೆ ಮೂರು ಬಸ್ ಓಡ್ತಾ ಇದೆ ಅಂತ ಯಾವ ಯಾವ ಹೆಸರು ಮೇಲೆ ಓಡ್ತಾ ಇದೆ?
ಅಲ್ಲಲ್ಲ, ಮೂರು ಬಸ್ಸು ಗಾಡಿಗಳು ಯಾವುವು ಅಂತ.
KA 07 5040 ಅಂತ ಎರಡು ಬಸ್ ಇತ್ತು, ಇನ್ನೊಂದು ಬಸ್ ಇತ್ತು. ಇನ್ನೊಂದು ಬಸ್ ಗೌರಿಬಿದನೂರು ಸೀಸ್ ಮಾಡಿದ್ರು ಇವರೇ.
ಯಾವ ರೂಟಲ್ಲಿ?
ರೂಟ್ ಅದು ಫ್ಯಾಕ್ಟ್ರಿಗೆ ಹೋಗ್ತಾ ಇತ್ತು. ಅವು ಹೇಳೋಣ ಅಂದ್ರೆ ನಮ್ಮ ಫೋನ್ ಇಲ್ಲ.
ನೇಮ್ ಬೋರ್ಡ್.
2 ಗಂಟೆಗೆ ಬರ್ತಾರೆ ಇನ್ಸ್ಪೆಕ್ಟರ್. ನಿಮ್ಮಲ್ಲಿ ಹೇಳೋಣ ಅಂದ್ರೆ ನಮ್ಮ ಫೋನ್ ಎತ್ತಲ್ಲ. ಆಫೀಸಲ್ಲಿ ಯಾರೂ ಇಲ್ಲ. ಇದು 3 ತಿಂಗಳಿಂದ ಒಂದು ಕೇಸ್ ಆಗಿದೆನಾ?
ತಾವರಣ.
ಇವಾಗ ಏನ್ ಮಾಡೋಣ ಉದ್ದೇಶದಿಂದ ಯಾಕೆ?
ಅಲ್ಲ ರೀ.
ಸಮಸ್ಯೆ ಏನು?
ಅಣ್ಣ,
ಸಮಸ್ಯೆ ಏನು? ಕಚೇರಿಯಲ್ಲಿ ಯಾಕೆ ಗಲಾಟೆ ಮಾಡ್ತಾ ಇದ್ದಾರೆ?
ಹಾ?
ಸಮಸ್ಯೆ ಏನು ನಿಮ್ದು?
ಸಮಸ್ಯೆ, ನನ್ನ ಫೋನ್ ಯಾಕೆ ಎತ್ತಲಿಲ್ಲ? ನಾನು ಬಸ್ ಓನರು, ನನ್ನ ಫೋನ್ ಯಾಕೆ ಎತ್ತಲಿಲ್ಲ? ನಾನು ಕೇಳೋದೇ, ನಾನೇನು ಮಾತಾಡಲ್ಲ. ನನ್ನ ಫೋನ್ ಯಾಕೆ ಎತ್ತಲಿಲ್ಲ?
ಯಾವತ್ತು ಯಾವ್ದಕ್ಕಿಲ್ಲ ಅವನ ಇಲ್ಲ.
ಅವತ್ತಿಂದ ಮಾಡ್ತಾನೆ ಇದ್ದೆ, ಮಾಡ್ತಾ ಇದ್ದೆ, ಎತ್ತಲಿಲ್ಲ. ಐ ಮೇಲೆ ವಿಡಿಯೋ ಮಾಡಿದ್ರೆ.